ತೋಟಿ ಏತ ನೀರಾವರಿ ಕಾಮಗಾರಿ ವಿಳಂಬವಾಗುತ್ತಿರುವ ಹಿನ್ನೆಲೆಯಲ್ಲಿ ಚನ್ನರಾಯಪಟ್ಟಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಶಾಸಕ ಸಿಎನ್ ಬಾಲಕೃಷ್ಣನವರು ಈ ಬಗ್ಗೆ ಅಂದಾಜು ಸಮಿತಿಯ ಸಭೆಯಲ್ಲೂ ಸಹ ದೀರ್ಘವಾಗಿ ಚರ್ಚೆ ಮಾಡಲಾಗಿದೆ. ತೋಟಿ ಏತ ನೀರಾವರಿ ಯೋಜನೆ ಕಾಮಗಾರಿಯಲ್ಲಿ ಶೇಕಡ ಎಂಬತ್ತೈದರಷ್ಟು ಕಾಮಗಾರಿ ಪೂರ್ಣಗೊಂಡಿದೆ, ಉಳಿದ ಶೇಕಡ ಹದಿನೈದರಷ್ಟು ಕಾಮಗಾರಿ ಪೂರ್ಣಗೊಳ್ಳಬೇಕಾಗಿದೆ. ಎಲೆಕ್ಟ್ರಿಕಲ್ ಕಾಮಗಾರಿ ಸ್ವಲ್ಪ ಬಾಕಿ ಇದೆ. ಅಳಲಾಪುರ ಗ್ರಾಮದ ಬಳಿ ಒಂಬೈನೂರು ಮೀಟರ್ ಭೂಮಿಯನ್ನ ಬಿಡಿಸಿ ಕೊಡಬೇಕಾಗಿದೆ. ಉಳಿದ ಎಲ್ಲ ಊರುಗಳಲ್ಲಿಯೂ ಕೂಡ ಭೂಮಿಯನ್ನು ಸ್ವಾಧೀನಪಡಿಸಿಕೊಂಡು ಕಾಮಗಾರಿಯನ್ನು ಪೂರ್ಣಗೊಳಿಸುವಂತೆ ಗುತ್ತಿಗೆದಾರರಿಗೆ ಅನುವು ಮಾಡಿಕೊಡಲಾಗಿದೆ. ಓಷನ್ ಕಂಪನಿಯ ಹೀನಾಯತ್ ಎಂಬ ಗುತ್ತಿಗೆದಾರರಿಗೆ ಕಾಮಗಾರಿಯನ್ನ ನೀಡಲಾಗಿದೆ. ಗುತ್ತಿಗೆದಾರರು ಕಳೆದ ನಾಲ್ಕು ಐದು ತಿಂಗಳಿಂದ ದೂರವಾಣಿ ಸಂಪರ್ಕಕ್ಕೆ ಸಿಗುತ್ತಿಲ್ಲ. ಇಂಜಿನಿಯರ್ಗಳು ನೋಟಿಸ್ ಕೊಟ್ಟ ಸಂದರ್ಭದಲ್ಲಿ ಇಪ್ಪತ್ತು ದಿನಗಳಲ್ಲಿ ಆಗಮಿಸಿ ಕಾಮಗಾರಿಯನ್ನ ಪ್ರಾರಂಭಿಸಲಾಗುವುದು ಎಂದು ತಿಳಿಸಿದ್ದಾರೆ. ಈ ಹಂಗಾಮಿನಲ್ಲಿ ಕೆರೆಗಳಿಗೆ ನೀರನ್ನ ಹರಿಸಬೇಕು ಎಂಬ ಪ್ರಯತ್ನವನ್ನ ಮಾಡುತ್ತಾ ಬಂದಿದ್ದೇವೆ. ಇದರ ಬಗ್ಗೆ ವಿಧಾನಸಭೆ ಅಧಿವೇಶನದಲ್ಲೂ ಸಹ ಗಮನ ಸೆಳೆಯಲಾಗಿದೆ. ಎಪ್ಪತ್ಮೂರನೇ ಅಡಿಯಲ್ಲಿ ಪ್ರಶ್ನೆಯನ್ನ ಸಹ ಮಾಡಲಾಗಿದೆ. ಅಲ್ಲೂ ಕೂಡ ಕಾಮಗಾರಿಯನ್ನ ಬೇಗನೆ ಮುಗಿಸಲಾಗುವುದು ಎಂದು ಮಾನ್ಯ ಸಚಿವರು ಹೇಳಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಉಪ ಮುಖ್ಯಮಂತ್ರಿಗಳಲ್ಲಿ ಹಾಗೂ ನೀರಾವರಿ ಇಲಾಖೆಯ ಅಧಿಕಾರಿಗಳಲ್ಲಿ ಮನವಿ ಮಾಡುವುದೇನೆಂದರೆ ಕೂಡಲೇ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕೆಂದು ಆಗ್ರಹಿಸಿದರು. ಮಂಗಳೂರಿನ ಇನಾಯತ್ ಎಂಬ ಗುತ್ತಿಗೆದಾರರು ಶೇಕಡ ಎಂಬತ್ತೈದರಷ್ಟು ಕಾಮಗಾರಿಯನ್ನ ಮಾಡಿದ್ದಾರೆ. ಕಳೆದ ಒಂದು ವರ್ಷದಿಂದ ಉಳಿಕೆ ಕಾಮಗಾರಿಯನ್ನ ಪ್ರಾರಂಭ ಮಾಡಿಲ್ಲ. ಆದ್ದರಿಂದ ಇವರ ಗುತ್ತಿಗೆದಾರರನ್ನ ಬ್ಲ್ಯಾಕ್ ಲಿಸ್ಟ್ಗೆ ಸೇರಿಸಿ ಹೊಸ ಗುತ್ತಿಗೆದಾರರಿಗೆ ಈ ಕಾಮಗಾರಿಯನ್ನ ನೀಡಿ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು ಎಂದು ನೀರಾವರಿ ಇಲಾಖೆಯ ವ್ಯವಸ್ಥಾಪಕರಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡುತ್ತೇನೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣ, ಜೆಡಿಎಸ್ ಮುಖಂಡರಾದ ರಾಮಣ್ಣ, ವಾಸಣ್ಣ, ನಾಗಣ್ಣ, ವಳಗೆರಹಳ್ಳಿ ಮಂಜಣ್ಣ, ಹುಲಿಕೆರೆ ಸಂಪತ್, ಗನ್ನಿ ಸತೀಶ್ ಸೇರಿದಂತೆ ಇತರರು ಹಾಜರಿದ್ದರು.
ವ್ಯವಸ್ಥಾಪಕ ನಿರ್ದೇಶಕರಾದಂಥ ಮಾನ್ಯ ಮಹೇಶ್ ಅವರನ್ನು ಕೂಡ ನಾವು ನೀಡಿ ನಮ್ಮ Channarayapatna ಅಮಾನಿಕೆರೆ ತೋಟಿ ಪ್ರಾಜೆಕ್ಟು ಇವತ್ತು ಕಾಮಗಾರಿ ವಿಳಂಬ ಆಗ್ತಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ನಿಮ್ಮನ್ನೆಲ್ಲರೂ ಕೂಡ ಇವತ್ತು ಸಂದರ್ಭದಲ್ಲಿ ಆಹ್ವಾನಿಸಿದ್ದೇವೆ. ಅದೇ ರೀತಿ ನಮ್ಮ ಅಂದಾಜು ಸಮಿತಿನಲ್ಲೂ ಕೂಡ ಇದರ ಬಗ್ಗೆ ದೀರ್ಘವಾಗಿ ಚರ್ಚೆ ಮಾಡಿದ್ದೇವೆ. ಮಾನ್ಯ ಎ ಸಿ ಎಸ್ ಸಾಹೇಬರು ರಾಕೇಶ್ ಸಿಂಗ್ ಅವರು ರಿಟೈರ್ಡ್ ಆದರು ಮೂವತ್ತೊಂದಕ್ಕೆ. ಅವತ್ತು ಮೀಟಿಂಗ್ ಬಂದಂಥ ಸಂದರ್ಭದಲ್ಲೂ ಈಗ ಇವತ್ತು ತುಂಬ ವಿಳಂಬ ಆಯಿತು. ನಮಗೆ ಇನ್ನೊಂದು ಹದಿನೈದು ಪರ್ಸೆಂಟು ಕಾಮಗಾರಿ ಇರ್ಬೋದೇನೋ ಅಂತ ನನ್ನ ಭಾವನೆ.
ಎಲೆಕ್ಟ್ರಿಕಲ್ ಹದಿನೈದು
ಎಲೆಕ್ಟ್ರಿಕ್ ಎಷ್ಟು?
ಎಲೆಕ್ಟ್ರಿಕಲ್ ಲೈನ್ ಅಷ್ಟೇ.
ಹದಿನೈದು. ಈಗ ಎಲ್ಲ ನೋಡಿದ್ರಿ, ಜಾಕ್ವೆಲ್ ಕಂಪ್ಲೀಟ್ ಆಗಿದೆ. ನಮಗೆ ಅರುಳಾಪುರದ ಹತ್ರ ಒಂದು ಒಂಬೈನೂರು ಮೀಟ್ರು ಪೈಪ್ಲೈನ್ ಬಾಕಿ ಉಳಿದಿದೆ. ಅದು ಬಿಟ್ಟರೆ ಮುಂದಕ್ಕೆ ಡಿಸ್ಟ್ರಿಬ್ಯೂಷನ್ ಲೈನ್ಗಳು <clears throat> ಬಾಕಿ ಉಳಿದಿದೆ. ಎಲೆಕ್ಟ್ರಿಕಲ್ ವರ್ಕ್ಗಳು ಆಗಬೇಕಾಗಿದೆ. ಇದು ಇನಾಯತ್ ಅಂತ ಓಷನ್ ಕಂಪ್ನಿ ಈ ಗುತ್ತಿಗೆನ ಪಡೆದಿರ್ತಕ್ಕಂಥದ್ದು. ಅವರು ಬಹುಶಃ ನಮಗೆ ಕಳೆದ ನಾಲ್ಕು ತಿಂಗಳಿಂದ ಐದು ತಿಂಗಳಿಂದನೂ ಕೂಡ ದೂರವಾಣಿಗೆ ಸಂಪರ್ಕಿಸ್ತಾ ಇಲ್ಲ. ಇಂಜಿನಿಯರ್ಸ್ ಹತ್ರನೂ ಒಂದು ಸಲ ಎರಡು ಸಲ ಫೋನ್ ಮಾಡಿ ಬರ್ತೀವಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ.
ಇದು ನಾವು ಈ ಹಂಗಾಮಿನಲ್ಲಿ ನೀರೆತ್ತಬೇಕು ಅಂತ ನಾವು ಪ್ರಯತ್ನವನ್ನು ಮಾಡಿದ ಒಂದು ರೀತಿ. ಯಾಕೆಂದರೆ ಹಿಂದೆ ಸೆಷನ್ನಲ್ಲೂ ಕೂಡ ಕಾಲಿಂಗ್ ಅಟೆನ್ಷನ್ ಎಪ್ಪತ್ತ್ಮೂರರ ಅಡಿನಲ್ಲೂ ಕೂಡ ಪ್ರಶ್ನೆ ಮಾಡಲಾಗಿ ಅಲ್ಲೂ ಕೂಡ ಕಾಮಗಾರಿನ ಬೇಗ ಮುಗಿಸ್ತೀವಿ ಅಂತಲೂ ಕೂಡ ಉತ್ತರ ಕೊಟ್ಟಿದ್ದಾರೆ ಮಾನ್ಯ ಸಚಿವರು. ಈ ಸಂದರ್ಭದಲ್ಲಿ ಈ ವೇದಿಕೆ ಮೂಲಕ ಮಾನ್ಯ ಗೌರವಾನ್ವಿತ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ಅದೇ ರೀತಿ ನಮ್ಮ ನೀರಾವರಿ ಇಲಾಖೆ ಎ ಸಿ ಎಸ್ ಸಾಹೇಬರಿಗೆ, ಅದೇ ರೀತಿ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಸನ್ಮಾನ್ಯ ಮಹೇಶ್ ರವರಿಗೆ ನಾನು ಕೇಳ್ತಕ್ಕಂಥದ್ದಿಷ್ಟೇ. ಏಕೆಂದರೆ ಮೊನ್ನೆ ಎಸ್ಟಿಮೇಟ್ ಕಮಿಟಿ ಆದಮೇಲೆ ಕೂಡಲೇ ಸೋಮವಾರನೇ ಮೀಟಿಂಗ್ ಕರೆದು ನಾವು ಕಾಮಗಾರಿ ಪ್ರಾರಂಭ ಮಾಡಿಸ್ತೀವಿ ಅಂತ ಹೇಳಿದರು. ಇದುವರೆಗೆ ಅವ್ರು ಇನಾಯತ್, ಅವ್ರ ಓನರ್ ಆಫ್ the company Inayat ಅಂತ ಮಂಗಳೂರು ಕಡೆಯವರು, ಅವ್ರ ಕಾಮಗಾರಿ ಈಗ ಮಾಡಿರೋದೆಲ್ಲ ಮಾಡಿದರು, ಇಲ್ಲ ಅನ್ನೋ ಪ್ರಶ್ನೆ ಇಲ್ಲ. ಆದರೆ ಈಗ ಒಂದು ವರ್ಷದಿಂದನೂ ಕೂಡ ಇದನ್ನು ತುಂಬಾ ನಿಲ್ಲಿಸಿದ್ದಾರೆ. ಅದರಿಂದ ಇದನ್ನು ರಿಸೈನ್ ಮಾಡಿ ಅವ್ರನ್ನ ಬ್ಲ್ಯಾಕ್ ಲಿಸ್ಟಿಗೆ ಮಾಡಿ ನಮಗೆ ಉಳಿದಿರ್ತಕ್ಕಂಥ ಕಾಮಗಾರಿನ ಬೇರೆಯವ್ರಿಗೆ ವಹಿಸಿ ಈ ಕಾಮಗಾರಿನ ಪೂರ್ಣಗೊಳಿಸ್ಬೇಕು ಅಂತ ನಾನು ಈ ಮೂಲಕ ವ್ಯವಸ್ಥಾಪಕ ನಿರ್ದೇಶಕರಿಗೆ ಮತ್ತು ಸರ್ಕಾರಕ್ಕೆ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ ಸರ್. ಈಗ ನೋಡಿ ಸರ್, ಒಂದು ರೂಪಾಯಿ ರೈತರಿಗೆ ಪರಿಹಾರ ಕೊಡದೆ ಹೋದರೂ ಕೂಡ ರೈತರನ್ನ ಮನವೊಲಿಸಿ ಸುಮಾರು ಹದಿನಾರು ಕಿಲೋಮೀಟರ್ ಜಾಗನ ಇವತ್ತು ಬಿಡಿಸ್ಕೊಟ್ಟಿದೆ. ಇದು ಹಿಸ್ಟ್ರಿ, ಇಷ್ಟು ಇತಿಹಾಸ. ಹದಿನಾರು ಕಿಲೋಮೀಟ್ರಲ್ಲಿ ರೈಸಿಂಗ್ ಮೈನ್ ಏರಿಯಾದಲ್ಲಿ ಹದಿನೈದು ಕಿಲೋಮೀಟ್ರನ್ನ ರೈತರನ್ನ ವಿಶ್ವಾಸಕ್ಕೆ ಪಡೆದು ಬಿಡಿಸ್ಕೊಡೋವಂಥ ಕೆಲಸನ ಮಾಡಿದ್ವಿ. ಆದರೆ ಇದು ಅವರ ಕಾಂಟ್ರಾಕ್ಟರ್ನ ಒಂದು ನಿರ್ಲಕ್ಷ್ಯತನಕ್ಕೆ ಒಂದು ದಂಡನೂ ಕೂಡ ಕಟ್ಟಬೇಕಾಯ್ತದೆ. ಅವ್ರನ್ನ ರಿಸೈನ್ ಮಾಡಿ ಬೇರೆಯವ್ರಿಗೆ ಗುತ್ತಿಗೆ ಕೊಟ್ಟು ಈ ಕಾಮಗಾರಿನ ಪೂರ್ಣಗೊಳಿಸ್ಬೇಕು ಅಂತ ಈ ಮೂಲಕ ಒತ್ತಾಯ. ಯಾಕೆಂದರೆ ನಿಮ್ಮನ್ನೆಲ್ಲ ಆಹ್ವಾನಿಸಿದ್ದಂಥ ಉದ್ದೇಶ ಏನಂದರೆ ಇಲ್ಲೇನು ಸ್ಥಿತಿಗತಿ ಅನ್ನೋದು ಗೊತ್ತಾಗಬೇಕಾಗ್ತದೆ. ಈಗಾಗಲೇ.